ಅದು ಆಯ್ಕೆ ಮಾಡಿದ್ರು. ಅದು ಮತ್ತೆ ಏನೋ ಹೆಚ್ಚಿನ ಇದ್ರ ಸಲುವಾಗಿ ಏನೈತಲ್ಲ, ಅದು ಏನ್ ಮಾಡಿದ್ರು, ಮತ್ತೆ ಎರಡನೇ ಕರೆ ಕರೆದ್ರು. ಎರಡನೇ ಕರೆದು ಮೊದಲ ಆಯ್ಕೆ ಆದಂತವ್ರಿಗೆ ಕೈ ಬಿಟ್ಟು ಮತ್ತೊಬ್ರಿಗೆ ಆಯ್ಕೆ ಮಾಡಕ್ ಹೋದ್ರು. D D P I D D P I ಅವರು ಅದಕ್ಕೆ ರಿಟರ್ನ್ ಬರೆದು ಕ್ಯಾನ್ಸಲ್ ಮಾಡಿಬಿಟ್ರು ಅವ್ರು. ಅದು ಮಾಡಕ ಬರಂಗಿಲ್ಲ ಅಂತ ಹೇಳಿ. ಒಮ್ಮೆ ನೋಟಿಫಿಕೇಶನ್ ಆದ್ರೆ ಎರಡನೇ ನೋಟಿಫಿಕೇಶನ್ ಮಾಡ್ಬೋದು.
ಈಗ ಎಡಿ
ಐತಿ, ಡಿ ಡಿ ಪಿ I ಅವ್ರ ಕಾಪಿ ಕೊಡ್ರಿ ಸರ್.
ಆ ಎಡಿ ಗೋಲಂದಾಜ್ ಅವ್ರ ನೇಮಕಾತಿ ಒಂದನೇ ಕರೆ ಹೇಳೋದು, ಎರಡನೇ ಕರೆ ಹೇಳೋದು?
ಇಲ್ಲ, ಅವ್ರ ಸಮಿತಿ ಮುಗ್ದಿಂದ ವಕಫ್ ಅಧಿಕಾರಿ ಮಾಡ್ತಾರೆ ಅವ್ರು.
ಮುಗಿದ ವಕ್ಫ್ ಅಧಿಕಾರಿಗಳು
ಹಾಂ.
ಒಟ್ಟು ಎಷ್ಟು ಆ, ಭ್ರಷ್ಟಾಚಾರ ಆಗಿದೆ ಒಟ್ಟು ಟೋಟಲ್?
ಟೋಟಲಿ.
ಏಳೆಂಟು ಕೋಟಿ ರೂಪಾಯಿ.
ಇವ್ರ ದಾಖಲಾತಿ ನಿಖರವಾಗಿ ನಮಗ್ ಕೊಟ್ರ ಪೂರಾ ಮಾಹಿತಿನ ಸಿಗ್ತೈತಿ. ಕೊಡಾಕ ತಯಾರಿಲ್ಲ ಅವ್ರು. ಅವ್ರ ಆಡಳಿತದ ಕ್ಯಾಶ್ ಬುಕ್ ಅನ್ನು ಕೊಡಾಕತ್ತಿಲ್ಲ ಅವ್ರು. ಏನ್ ಮಾಡ್ಯಾರ ಅನ್ನೋದು ಏನು ಒಂದು ಸಮಿ ಒಂದು ಸಂಸ್ಥೆ ನಡೆಸ್ ನಡೆಸ್ಬೇಕಂದ್ರ ಪ್ರತಿ ಒಂದು ನೂರು ರೂಪಾಯಿ ಖರ್ಚು ಹಾಕ್ಬೇಕಂದ್ರು ಕ್ಯಾಶ್ ಬುಕ್ ಇರ್ತೈತಿ, ವೋಚರ್ ಇರ್ತೈತಿ, ಚೆಕ್ ಬುಕ್ ಚೆಕ್ ಮುಖಾಂತರ ಕೊಡ್ಬೇಕಾಗ್ತೈತಿ. ಇವ್ರು ಎಲ್ಲಿ ಅವ್ರ ಆಡಳಿತದ ನಮಗೆ ಮಾಹಿತಿನ ಕೊಡಾಕ್ ತಯಾರಿಲ್ಲ. ಆಡಳಿತ ನಂತರ ಕೇರ್ ಟೇಕರ್ ಆಡಳಿತ ಮಾಡಿದ್ದು ಕ್ಯಾಶ್ ಬುಕ್ ಕೊಟ್ಟಾರ. ಇಲ್ಲಿ ಪೂರಾ ಡೀಟೇಲ್ಸ್ ಪೂರಾ ಡೀಟೇಲ್ಸ್ಗಳು ಇಲ್ಲದು. ನಾವು ಇವತ್ತು ನೇರವಾಗಿ ನಾವು ಜಿಲ್ಲಾ ವಕ್ಫ್ ಅಧಿಕಾರಿಗಳಿಗೆ ಆಗ್ರಹಿಸುವುದೇನಂತಂದ್ರೆ, ರಾಜ್ಯ ಅಧಿಕಾರಿಗಳಿಗೆ ಆಗ್ರಹಿಸುವುದೇನಂದ್ರೆ, ನೀವು ಹದಿನೈದು ದಿವ್ಸಕ್ಕೆ ಹದಿನೈದು ದಿವ್ಸಕ್ಕೆ ಎನ್ರೋಲ್ಮೆಂಟ್ ಆಫೀಸರ್ ಚೇಂಜ್ ಮಾಡಕ್ ಹೋಗ್ಬೇಡ್ರಿ. ಕರೆಕ್ಟ್ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ರಿ. ಅವ್ರಿಗೆ ಮಾಡಿ ಏನೈತಲ್ಲ ಸಮಂಜಸ ಮತ್ತು ನ್ಯಾಯಸಮ್ಮತವಾಗಿ ಚುನಾವಣೆ ನಡೆಸುವ ನಿಟ್ಟಿನಲ್ಲಿ ನಿಮ್ ಕೆಲಸ ಆಗ್ಬೇಕಾಗಿತ್ತು. ಆದ್ರೆ ನೀವು ಮಾಡಿಲ್ಲ. ಇದರಲ್ಲಿ ನೀವು ಸಂಪೂರ್ಣವಾಗಿ ವೈಫಲ್ಯ ಅದ್ರಿ. ಯಾವುದೇ ರೀತಿ ನೀವು ನ್ಯಾಯ ಅಂತೂ ಕೊಡಕ್ ಸಾಧ್ಯನೇ ಇಲ್ಲ, ಕೊಡಕ್ ಹತ್ತಿನೂ ಇಲ್ಲ. ಈಗ ಹತ್ತಾರು ಬಾರಿ ಅವಧಿ ಮುಗಿದ ಸರ್, ಇಪ್ಪತ್ತೊಂದಕ್ಕೆ ಚುನಾವಣೆ ಆಗ್ಬೇಕಾಗಿತ್ತು, ಇವತ್ತು ಇಪ್ಪತ್ತೈದು, ಇಲ್ಲಿವರೆಗೂ ಚುನಾವಣೆ ಆಗಿಲ್ಲ ಸರ್. ಚುನಾವಣೆ ಆಗಲಿಲ್ಲ ಅಂದ್ರೂ ಎಲ್ಲಾನು ಅವರೇ ಮಾಡಾಕತ್ತಾರ. ಪ್ರತಿಯೊಂದು ಕೂಡ ಮಾಹಿತಿ ಕೊಡಾಕ್ತಾ ಇರಲಿಲ್ಲ.
ಕೇರ್ ಟೇಕರ್ ಮತ್ತು ಆಡಳಿತಾಧಿಕಾರಿ ಇವರೆಲ್ಲ ಯಾಕೆ ಇರ್ತಾರಂತೆ?
ಇವ್ರು ನಮಗ ಕೇರ್ ಟೇಕರ್ ಅಂಜುಮನ್ ಸಂಸ್ಥೆ ಮುದ್ದೆ ಬಾಳಕ್ ಅದಾರ, ತಬಸ್ಸುಮ್ ಅಂತೇಳಿ ಜಿಲ್ಲಾ ವಕ್ಫ್ ಅಧಿಕಾರಿಗಳು. ಅವ್ರು ಬರಂಗ ಇಲ್ಲ. ಇಲ್ಲಿ ವಾರಕ್ಕೆ ಒಮ್ಮೆ ಬರ್ಬೇಕಂತ ಇದ್ದದು ಸಿಸ್ಟಮ್, ಒಟ್ಟ ಬರಂಗಿಲ್ಲ ಅವ್ರು. ಈ ಸಂಸ್ಥೆಗೆ ಬರಲ್ರಿ ಸರ್. ಇಲ್ಲಿಂದ ಏನ್ ನಡೀತೈತಲ್ಲ, ಇಲ್ಲಿದ್ದಂತ ಕಲಾರ್ಕ, ಇಲ್ಲಿದ್ದಂತ ಪಿವನ ಅವರೇ ಜಿಲ್ಲಾ ಜಿಲ್ಲಾ ಆಫೀಸಿಗೆ ಹೋಗ್ತಾರ, ಮಾಹಿತಿ ಕೊಡ್ತಾರ, ಬರ್ತಾರ. ಆದ್ರೆ ಯಾವುದೇ ಮಾಹಿತಿ ಇಲ್ಲ.
ಹೆಸರೇನ್ರಿ?
ಇವರು ಗೋಲಂದಾಜ್ ಅಂತ ಅದಾರ, ತಬಸ್ಸುಮ್ ತಬಸ್ಸುಮ್ ಜಿಲ್ಲಾ ಜಿಲ್ಲಾ ವಕ್ಫ್ ಅಧಿಕಾರಿಗಳು ತಬಸ್ಸುಮ
ಅಡ್ರೆಸ್ ಹೇಳ್ರಿ ಅವ್ರ ಅಡ್ರೆಸ್. ತಬಸುಮ್ಮ ಮಹೇಶ್ ಅಡಿಗೆ ಅಲ್ಲ?
ತಬಸ್ಸುಮ್ ಅಂತ ಅಷ್ಟು ಗೊತ್ತಿತ್ತು ನಮ್ಗೆ, ಮಹೇಶ್ ವಾಡಿಗೆನೆ.
ಎಸ್, ಹಂಗೆ ಹೇಳ್ರಿ.
ಈ ಹಿಂದ ಅವರು ಜಿಲ್ಲಾ ರಾಜ್ಯ ವಕ್ಫ್ ಮಂಡಳಿ ಒಳಗಿದ್ರು, ಆಮೇಲೆ ಇಲ್ಲಿಗೆ ಬಂದಾರ. ಬಂದು ಯಾವುದೇ ಮಾಹಿತಿನ ಕೊಟ್ಟಿಲ್ಲ ಅವರು.
ಸುಮ್ ಕುಂದ್ರಲ್ಲವ.
ಸ್ಯಾಂಕ್ಷನ್ ಆಗಿತ್ತ ಇಪ್ಪತ್ತೈದು ಲಕ್ಷರಲ್ಲಿ ಇಪ್ಪತ್ಮೂರು ಲಕ್ಷ ಒಂದೇ ಸರ್ತಿ ವಿಡ್ರಾಲ್ ಮಾಡ್ಯಾರ.
ಏ, ಅದು ತೋರಿಸ್ರಿ ಪ್ರೂಫ್, ಅದು ಪ್ರೂಫ್ ತೋರ್ಸಿ.
ಬರ್ತೀವಿ ಬರ್ತೀವಿ ಬರ್ತೀವಿ.
ಇಯರ್ ಎರಡು
ಎರಡು ಸಾವಿರ ಇಪ್ಪತ್ತರ ಸರ್, ಇಪ್ಪತ್ತೊಂದರಾಗ, ಇಪ್ಪತ್ತು ಇಪ್ಪತ್ತೊಂದು.
ಐವತ್ತು ಲಕ್ಷ ಮಂಜೂರಾಗಿತ್ತು ಮೊದಲನೇ ಹಂತದಾಗ.
ಐವತ್ತು ಲಕ್ಷ ರೂಪಾಯಿ ಅನುದಾನ ಬಂದಿತ್ತು. ಅದ್ರಾಗ ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದನೇ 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 ಕಂತು ಕೊಟ್ಟರು ಅವ್ರು.
ಇಪ್ಪತ್ತೈದು ಲಕ್ಷ ಪ್ರಥಮ ಹಂತದ
ಹಾಂ.
ಎರಡನೇ ಕಂತು, ಒಂದನೇ ಕಂತು ಇಪ್ಪತ್ತೈದು ಲಕ್ಷ ಕೊಟ್ಟರು. ಅದ್ರಾಗ ಹನ್ನೆರಡು ಲಕ್ಷದ ಸಮಥಿಂಗ್ ಅವ್ರು ಕೆಲಸ ಮಾಡ್ಸ್ಯಾರ. ಉಳ್ಕಿದ್ದು ಹದಿಮೂರು ಲಕ್ಷ ಚಿಲ್ಲರ್ ಲೆಕ್ಕ ಇದೆ.
ಇದು ಸ ಇದು ಕೆಲಸ ಮಾಡಿದ್ದು ವರದಿ ಯಾರು ಕೊಟ್ಟಾರ್ರಿ? ಇವರು ಸಮಿತಿಯವ್ರು ಕೊಟ್ಟಿಲ್ರಿ ವರದಿ. ಇದು ಪಂಚಾಯತ್ ರಾಜ್ ಇಂಜಿನಿಯರ್ ಅವ್ರು ಕೊಟ್ಟಿದ್ರು ವರದಿ. ಅವರಿಗೆ ಇವ್ರಿಗೆ ಪತ್ರ ಬರೆದ್ರು ಕೂಡ ಅವ್ರು ಕೊಟ್ಟಿಲ್ಲ. ಕೊಳ್ಳಾರ್ದ ಕಾರಣಕ್ಕೆ ಏನೈತಲ್ಲ ಪಂಚಾಯತ್ ರಾಜ್ದವ್ರು ಕೊಟ್ಟಾರ ವರದಿ, ಅವ್ರು ಸಲ್ಲಿಸ್ಯಾರ. ಇನ್ನೂವರೆಗೂ ಏನೈತಲ್ಲ ಇನ್ನ ಬ್ಯಾಲೆನ್ಸ್ ಉಳಿದಿದ್ದು ರೊಕ್ಕದ ಬಗ್ಗೆನೂ ಕೂಡ ಸಂಪೂರ್ಣ ಮಾಹಿತಿ ಕೊಟ್ಟಿಲ್ಲ ಇವ್ರು ಸಮಿತಿಯವರು.
ಎಸ್, ಒಂದು
ಮುನ್ನೇದ್ರಿ, ಸಂಸ್ಥೆಯ ಬಾಡಿಗೆ ಹಣದ ಅಕ್ರಮ ವ್ಯವಹಾರ. ಸಂಸ್ಥೆಯ ಆಡಳಿತಾವಧಿ ಮುಗಿದ ನಂತರವೂ ಸಂಸ್ಥೆಯ ಮಳಿಗೆಗಳಿಂದ ಬಂದಂತ ಬಾಡಿಗೆ ಹಣವನ್ನು ಅಧಿಕೃತ ಖಾತೆಗೆ ಜಮಾನ ಮಾಡಿಲ್ಲ ಅವರು. ನಗದು ರೂಪದಲ್ಲಿ ಐತ್ರಿ ಅದು ಸ್ವೀಕಾರ ಮಾಡಿದ್ದು. ಅದು ಯಾವುದೂ ಇದು ಇಲ್ಲ, ಪುರಾವೆನೇ ಇಲ್ಲ. ಅದ್ರ ಬಗ್ಗೆ ನಾವು ಸಾಕಷ್ಟು ಬಾರಿ ಆರ್ ಟಿ ಐ ಅದ್ರೊಳಗೆ ಕೇಳಿದ್ರು ಕೂಡ ಇನ್ನೂವರೆಗೂ ಅವ್ರು ಯಾವುದೇ ರೀತಿ ಮಾಹಿತಿ ಕೊಡಕ್ತಾ ಇರಲಿಲ್ಲ, ಮಾಹಿತಿ ಕೊಡ್ತಾ ಇಲ್ಲ. ಮತ್ತ
ಅಂದಾಜೆ ಎಷ್ಟು ಹಣ ದುರ್ಬಳಕೆ ಆಗಿದೆ ಅಂತ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಅಂತಂದ್ರೆ ಈಗ ಸದ್ಯಕ್ಕೆ ಈಗ ಮೇಲ್ನೋಟಕ್ಕೆ ನೋಡ್ಬೇಕಂತಂದ್ರೆ ಒಂದು ಕೋಟಿ ರೂಪಾಯಿನ ಬಾಡಿಗೆನೇ ಐತ್ರಿ ಅದು ವರ್ಷ ನಮ್ಮ ಸಂಸ್ಥೆ. ಅದು ಮ್ಯಾಕ್ಸಿಮಮ್ ಆಗೈತ್ರಿ.
ಅದೇ ಎಷ್ಟು ವರ್ಷ ಆಯ್ತು ಈಗ?
ಈಗ ನೋಡ್ರಿ, ಅವ್ರ ಆಡಳಿತ ಹದಿನೆಂಟರಲ್ಲಿಂದ ಪ್ರಾರಂಭ ಆಗಿ ಇಪ್ಪತ್ತೊಂದಕ್ಕೆ ಮುಗೀತು
ಅಂದ್ರೆ ಏಳು ಎಂಟು ಕೋಟಿ ರೂಪಾಯಿ ನಿಮ್ಮ ಪ್ರಕಾರ.
ಅಷ್ಟು. ಮತ್ತೆ ಇಲ್ಲಿ ಜಿ ಎಸ್ ಟಿ ಇದ್ರಿ, ಜಿ ಎಸ್ ಟಿ ಖಾತೆ ಫ್ರೀಸ್ ಆಗ್ಬಿಟ್ಟವು. ಖಾತೆ ಫ್ರೀಸ್ ಆಗಿದ್ದ ನೋಟಿಸ್ ಬಂದಾವ. ನೋಟಿಸ್ ಬಂದ್ರು ಕೂಡ ಅವ್ರು ಉತ್ತರ ಕೊಳ್ಳಾರ ಕೊಳ್ಳಾರ್ದ ಕಾರಣದಿಂದ ಇದ್ರಾಗೆ ಇದ್ರಾಗ ಜಿಲ್ಲಾಧಿಕಾರಿ ಆಗಿರ್ಬೋದು, ರಾಜ್ಯ ವಕ್ಫ್ ಮಂಡಳಿ ಅಧಿಕಾರಿಗಳಿಗೆ ಗಮನಕ್ಕೆ ಬರಲಾರ್ದ ಮತ್ತು ಸಮಿತಿಯ ನಿರ್ಲಕ್ಷ್ಯದಿಂದ ಇದು ಏನೈತಿ ನೋಡ್ರಿ, ನಲ್ವತ್ತೈದು ಲಕ್ಷ ರೂಪಾಯಿ ಜಿ ಎಸ್ ಟಿ ಪೆನಾಲ್ಟಿ ನೇರ ಹಾನಿ ಏನೈತಲ್ರಿ ಇದು ಸಮುದಾಯಕ್ಕೆ ನಲ್ವತ್ತೆರಡು ಲಕ್ಷ ರೂಪಾಯಿ ಐತ್ರಿ ಹಾನಿ. ಮಾಹಿತಿ ಹಕ್ಕು ಕಾಯ್ದೆ ಉಲ್ಲಂಘನೆ ಮಾಡ್ಯಾರ. ಹತ್ತು ಸರಿ ಹತ್ತಾರು ಬಾರಿ ನಾವಲ್ಲ ಮತ್ತೊಬ್ರು ಹತ್ತಾರು ಬಾರಿ ಸಮುದಾಯದವರು ಹತ್ತಾರು ಬಾರಿ ಆರ್ ಟಿ I ಹಾಕಿದ್ರು ಕೂಡ ಯಾವುದೇ ರೀತಿ ಸಮಂಜಸ ಮಾಹಿತಿಗಳನ್ನ ಅವ್ರು ಒದಗಿಸೇ ಇಲ್ರಿ. ನಮಗೆ ಯಾವುದೋ ಮಾಹಿತಿನ ಕೊಡಾಕ್ತಾ ಇರಲಿಲ್ಲ. ನಾವು ಹದಿನೆಂಟರದ ಲಿಂತ ಅವ್ರು ಅಡ ಆಡಳಿತ ಮಾಡ್ಯಾರ, ಅಲ್ಲಿಂದ ಇಲ್ಲಿವರೆಗೂ ಮಾಹಿತಿ ಕೇಳ್ಯಾರ. ಅಲ್ಲಿಂದ ಇಲ್ಲಿವರೆಗೂ ಮಾಹಿತಿ ಕೇಳಿದ್ರು ಕೂಡ ಇಲ್ಲಿವರೆಗೂ ಮಾಹಿತಿನ ಕೊಟ್ಟಿಲ್ಲ ಅವ್ರು. ಆಡಳಿತ ಮಂಡಳಿ ನಂತರ ಏನೈತಲ್ಲ ಕೇರ್ ಟೇಕರ್ ಆಡಳಿತ ತಗೊಂಡಾಗ ಅಲ್ಲಿಂದ ಮಾಹಿತಿ ನಮಗೆ ಇಲ್ಲಿಗೆ ಸಿಗ್ತೈತಿ, ಪೂರಾ ಮಾಹಿತಿ ನಮಗೆ ಇಲ್ಲಿಗೆ ಸಿಗ್ತೈತಿ. ಕ್ಯಾಶ್ ಬುಕ್ ಕೊಟ್ಟಾರ, ಈ ಹಿಂದಿನ ಕ್ಯಾಶ್ ಬುಕ್ಗಳು ಕೊಡಾಕ್ತಾ ಇರಲಿಲ್ಲ. ಮತ್ತೆ ಚುನಾವಣೆ ಲೋಪದೋಷನೂ ಕೂಡ ಆಗ್ಯಾವ. ಸಾವಿರ ಎರಡು ಸಾವಿರ ಎರಡು ಸಾವಿರ ವೋಟಿಂಗ್ ಏನೈತಲ್ಲ, ಇದು ಚುನಾವಣೆ ನಡೆಸ್ಬೇಕಾಗಿತ್ತ. ಯಾವ ರೀತಿ ನಡೆಸ್ಬೇಕಂತಂದ್ರ ಅದು ಅದ್ರದ್ದು ಬೈಲಾ ಪ್ರಕಾರ ಹೆಂಗದ್ರಿ, ಒಬ್ರು ಬರಬೇಕು, ಒಂದು ಫಾರಂ ತಗೋಬೇಕು, ಲೇಜರ್ನ್ಯಾಗ ಸಹಿ ಮಾಡಬೇಕು, ಅದ್ರದ್ದು ಸಂಬಂಧಪಟ್ಟ ಫೀಸ್ ಇರ್ತದ, ಆ ಫೀಸ್ ಅನ್ನ ಕಟ್ಟಬೇಕು. ಕಟ್ಟಿ ಏನೈತಲ್ಲ ಅದು ಫಾರಂ ತುಂಬಿ ರಿಟರ್ನ್ ಸಬ್ಮಿಷನ್ ಮಾಡಬೇಕು. ಇಲ್ಲಿ ಯಾವುದೇ ರೀತಿ ಹಂಗಾಗೇ ಇಲ್ರಿ, ಹಂಗಾಗೇ ಇಲ್ಲ. ನೂರ್ ನೂರ್ ಫಾರಂ, ಎರಡ್ ಎರಡು ನೂರ್ ಫಾರಂ ಕೊಟ್ಟು ಕಳ್ಸ್ಯಾರ. ಅದು ಸಿಕ್ಕೊಂಡು ಅದು ಅದು ಜಗಳ ಕೂಡ ಆಗ್ಯಾವ. ಅದಕ್ಕೆ ಪೂರಾ ದಾಖಲಾತಿ ಕೂಡ ನಮ್ಮ ಕಡೆ ಅದಾವ. ಈ ಹುಡುಗನ ಅದಾನ ಸಾಕ್ಷಿ ಆಧಾರ ಮ್ಯಾಗ.
ಇವರು ಸದಸ್ಯದ ಫಾರ್ಮ್ ತಗೊಳಕ್ ಹೋದಾಗ ಇವರಿಗೆ ಒಂದು ಎಕ್ಸ್ಟ್ರಾ ಫಾರ್ಮ್ ಕೊಟ್ಟಿಲ್ಲ.
ಏನು ಹೆಸರು?
ಅಬ್ದುಲ್ ಮಜೀದ್ ಅಬ್ದುಲ್ ಮಜೀದ್
ಅಬ್ದುಲ್ ಮಜೀದ.
ಶಿರೋಲ್. ನೆಕ್ಸ್ಟ್.
ಆಮೇಲೆ P U college ಐತಿ, I T I college ಐತಿ,
I T I college.
ಅಲ್ಲ, P U college aided,
ಏನಿಲ್ಲ ಈಗ ಏನಾಗಿಲ್ಲ ಅದು.
A grade sir, ಏಡ್ ಆಗಿಲ್ಲಲ್ಲ ಅದು. P U P U C college aid ಆಗಿಲ್ಲ,
ಬರೀ high school, I T I ಎರಡು.
I T I college I T I college high school ಎರಡು ಏಡಾಗಿದೆ.
I T I ಡಿಗ್ರಿನೂ ಡಿಗ್ರಿನೂ ಆದ ಏಡ್ ಆಗಿಲ್ಲ ಅದು.
ಏನಾಗಿಲ್ಲ.
P U C degree aid ಆಗಿಲ್ಲ.
ಹಾಂ, P U C degree aid ಆಗಿಲ್ಲ.
ಇಲ್ಲ ಇಲ್ಲ.
ಈ ಹೈಸ್ಕೂಲ್ಗೆ ಮತ್ತು I T ಐಗೆ ಗೌರ್ಮೆಂಟಿಂದ ಸ್ಯಾಲ್ರಿ ಬರ್ತದೆ.
ಹಾಂ ರೀ,
ಈ ಸ್ಯಾಲ್ರಿ ನೇರವಾಗಿ ಅವ್ರ ಖಾತೆಗೆ ಜಮಾ ಆಗ್ತದೋ, ಸಂಸ್ಥೆಲಿಂದ ಇವ್ರಿಗೆ ಜಮಾ ಆಗ್ತದೆ?
ಇಲ್ಲ, ನೇರ ಅವ್ರ ಖಾತೆಗೆ.
ನೇರ ಅವ್ರ ಖಾತೆಗೆ ಜಮಾ ಆಗುತ್ತೆ, ಅಲ್ಲಿ ಏನು ಸಮಸ್ಯೆ ಇಲ್ಲ.
ಅಂದ್ರೆ ಅಲ್ಲಿ ಸಮಸ್ಯೆ ಇಲ್ಲ.
ಈಗ ಉಳಿದು ನಮ್ಮ ಹದಿನಾಲ್ಕು ಮಸೀದಿ ಅದ, ಮೌಲಾನಗಳು ಪೇಮೆಂಟ್ ಕೊಡೋದಿಲ್ಲ, ಕಬ್ರಸ್ತಾನ್ ಸ್ವಚ್ಛ ಮಾಡ್ತಿರ್ತಾರೆ, ಅವ್ರಿಗೆ ಪೇಮೆಂಟ್ ಕೊಡೋದಿರ್ತದೆ. ಅಂಜುಮನ್ ಸಂಸ್ಥೆಗೆ ಅಂತೇಳಿ ಪಿ ಒನ್ ಅದಾರ, ಅಂಜುಮನ್ ಸಂಸ್ಥೆಗೆ ಅಂತೇಳಿ ಕ್ಲಾರ್ಕ್ ಅದಾರ, ಅವ್ರಿಗೆಲ್ಲರಿಗೆ ಪೇಮೆಂಟ್ ಕೊಡ್ಬೇಕಾಗ್ತದೆ. ಇವ್ರು ಅಕೌಂಟ ಫ್ರೀಸ್ ಆಗ್ಬಿಟ್ಟಾವ, ಯಾವ ಆಧಾರ ಮ್ಯಾಗ ಪೇಮೆಂಟ್ ಮಾಡಕತ್ತಾರೋ, ಯಾವ ಖಾತೆಯಿಂದ ಮಾಡಕತ್ತಾರೋ ಯಾವುದೇ ಮಾಹಿತಿ ನಿಖರವಾಗಿ ಇಲ್ಲ. ಅಂದ್ರೆ ಇವ್ರು ಆ ವ್ಯವಹಾರ ಮಾಡಕತ್ತಾರ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ಲಾಕತ್ತ. ಕಂಡು ಬರೋದಿಲ್ಲಕ್ಕೆ ಸಾಕ್ಷಿ ಆಧಾರದ ಮುಂದೆ ಇಲ್ಲದು. ನಾವು ಅವ್ರಿಗೆ ಏನ್ ಕೇಳ್ಕೊತೀವಿ, ನೀವು ಆಡಳಿತ ಮಾಡಿರಲ್ಲ, ನೀವು ಆಡಳಿತದಲ್ಲಿ ಏನೇನು ಮಾಡ್ರಿ ನಿಖರವಾಗಿ ಸಾರ್ವಜನಿಕ ಬೈ ಸಾರ್ವಜನಿಕರಿಗೆ ಬೈಲಿಕ್ಕೆ ತರ್ರಿ.
ಈ ವ್ಯಕ್ತಿಗತವಾಗಿ ಮನುಷ್ಯ ಸುಳ್ಳು ಹೇಳ್ಬೋದು ಸರ್, ಆದ್ರೆ ದಾಖಲೆಗಳು ಸುಳ್ಳು ಹೇಳೋದಿಲ್ಲ. ಅವರು ತಮ್ಮಲ್ಲಿದ್ದಂಥ ದಾಖಲೆಗಳು ಇಟ್ಟ ಕೊಡ್ಬೇಕಾದ್ರೆ ತಮ್ಮ ಮಾಧ್ಯಮಕ್ಕೆ
ಅಕೌಂಟ್ ಅಕೌಂಟ್ ಫ್ರೀಸ್ ಆಗಿ ಎಷ್ಟು ದಿನ ಆಯ್ತು?
ಈ ಈ ಹಿಂದ
ಹೇಳ್ಬೋದು.
ಅಲ್ಲ, ಅಕೌಂಟ್ ಫ್ರೀಸ್ ಆಗಿ ಎಷ್ಟು ದಿನ ಆಯ್ತು?
ಈಗ ಫ್ರೀಸ್ ಆಗೇ ಸರ್, ಅದು ಏನಿಲ್ಲ ಅಂದ್ರೆ ಒಂದ್ ಎರಡು ವರ್ಷ ಮ್ಯಾಗ.
ಎರಡು ವರ್ಷ.
ಹ್ಮ್ ಸರ್, ಈಗ ಈ ಹಿಂದ ಸಮಿತಿಯಲ್ಲಿ ಉಪಾಧ್ಯಕ್ಷರಿದ್ರು, ಅವರಿಗೆ ಅಸಿಸ್ಟೆಂಟ್ ಟೀಚರ್ ಅಂತ ಹೇಳಿ ತಗೊಂಡ.
ಬರ್ತದ ಮೊನ್ನೆ ಜೂನ್ದಾಗ ಜೂನ್ದಾಗ ಆಗೈತಿ ಫ್ರೀಜ್ ಅಕೌಂಟ್. ಮೊನ್ನೆ ಜೂನ್ದಾಗ ಆಗೈತೆ ಅದು.
ಹಾ,
ಈಗ ಎರಡು ವರ್ಷ ಆಗಿಲ್ಲ, ಮೊನ್ನೆ ಜೂನ್ದಾಗ ಆಗೈತೆ.
ಅಲ್ಲ, ಈ ಹಿಂದೆ ಒಮ್ಮೆ ಆಗಿತ್ತು.
ಇಲ್ಲ, ನಿಮ್ಗೆ ಹೆಚ್ಚು ಮಾಹಿತಿ ನಮ್ಮ ತುಳಸಿ ಅವ್ರಿಗೆ
ಇಲ್ಲ ಇಲ್ಲ, ಕುಂಸಿ ಅವರು ಪತ್ರಕರ್ತರು ಅವರು
ಮತ್ತು ಸುಮ್ಮನೆ ಈ ಕಡೆ ಮುಂದೆ ಕರಿತೀವಿ ಅಂದ್ರೆ ಬರೋದು.
ಸಮಾಜ ಪರವಾಗಿ ಅವ್ರು ಭಾರಿ ಅದಾರ್ರಿ ಅವ್ರು. ಅವ್ರ ಬಗ್ಗೆ ನಾವು ಏನ ಅನ್ನಂಗಿಲ್ಲ. ಈಗ ಏನೈತಿ,
ಅಲ್ಲ, ಬರ್ತಿದ್ರ ಅಲ್ಲಿ ಹಿಂದ್ ಹಿಂದ್ ಕರ್ಕೊಂಡು ಮಾತಾಡ್ಲಿ.
ನಾವು ರಾಜ್ಯ ವಕ್ಫ್ ಮಂಡಳಿ ಆಗ್ರಹ ಮಾಡೋದು ಏನಂತಂದ್ರ ಸಮಗ್ರ ತನಿಖೆ ಆಗ್ಬೇಕು, ಸಮಗ್ರ ರೀತಿಯಲ್ಲಿ ಏನೈತಲ್ಲ ನಮಗ ಸಮುದಾಯಕ್ಕೆ ನ್ಯಾಯ ಸಿಗ್ಬೇಕು, ಅಂಜುಮನ್ ಸಂಸ್ಥೆಗೂ ನ್ಯಾಯ ಸಿಗ್ಬೇಕು, ಸಮುದಾಯಕ್ಕೆ ನ್ಯಾಯ ಸಿಗ್ಬೇಕು.
ಸಮಗ್ರ ತನಿಖೆ ಆಗ್ಬೇಕು ಸರ್, ಸಮಗ್ರ ತನಿಖೆ.
ಈಗ ಯಾವ ಮೆಟ್ಟಿನ ನಲ್ಲಿ ನಾವು ನಿಂತೀವಂತಂದ್ರ ನಮ್ಮ ಸಂಸ್ಥೆ ಮುಚ್ಚುವ ಮೆಟ್ಟಿಲಲ್ಲಿ ನಾವು
ನಿಮ್ಮ ಆರೋಪ ಆಡಳಿತ ಅಧಿಕಾರಿ ವಿರುದ್ಧ ಇಲ್ಲ?
ಆಡಳಿತ ಅಧಿಕಾರಿಗಳ ವಿರುದ್ಧ ಐತಿ. ಮತ್ತೆ ಆರೋಪ ಅನ್ನಕೇನೈತಿ, ಅವರು ಇಲ್ಲಿ ಸಾಕ್ಷಿ ಆಧಾರ ಅದಾವು, ಅವ್ರು ಮಾಡಿದಂತ ಎಲ್ಲವನ್ನು ಪ್ರತಿಯೊಂದು ಕೂಡ ಸಾಕ್ಷಿ ಆಧಾರ ಅದಾವು, ಲೆಟರ್ ಬರ್ದಿದ್ದದಾವು. ಇವ್ರ ಇವ್ರ ನಿರ್ಲಕ್ಷ್ಯದಿಂದನೇ ನಲವತ್ತೈದು ಲಕ್ಷ ರೂಪಾಯಿ ಜಿ ಎಸ್ ಟಿ ಇದು ನೇರವಾಗಿ ಏನಿದಲ್ಲ ಸಂಸ್ಥೆಗೆ ಹಾನಿ ಆಗೈತಿ. ಇವ್ರ ನಿರ್ಲಕ್ಷ್ಯ ಐದು ಬಾರಿ ಆರು ಬಾರಿ ನೋಟಿಸ್ ಬಂದ್ರು ಕೂಡ ಇವ್ರು ನೋಟಿಸ್ಗೆ ರಿಪ್ಲೈನ ಮಾಡಿಲ್ಲ.
ಯಾರು ಸ್ಥಳೀಯವ್ರು ಮಾಡಬೇಕಾಗಿತ್ತು, ಸ್ಥಳೀಯವರು ಜಿಲ್ಲಾಧಿಕಾರಿಗೆ ಮಾಡಿಲ್ಲ, ಜಿಲ್ಲಾಧಿಕಾರಿ ರಾಜ್ಯ ಅಧಿಕಾರಿಗಳಿಗೆ ಮಾಡಲಿಲ್ಲ. ಆ ರೀತಿಯಲ್ಲಿ ಮತ್ತೆ ಇಷ್ಟು ನಲವತ್ತೈದು ಲಕ್ಷ ರೂಪಾಯಿ ಹಾನಿ ಆಗೈತಲ್ರಿ. ಈಗ ಹಾನಿ ಆಗೈತಿ, ಇದಕ್ಕೆ ಉತ್ತರ ಕೊಡ್ರಿ ಅಂತಂದ್ರೆ ಉತ್ತರ ಕೊಡಕ್ ತಯಾರಿಲ್ಲ ಅವರು, ಯಾರು ಬರಕ್ ತಯಾರಿಲ್ಲ. ಈಗ ಚುನಾವಣೆ ಪ್ರಕ್ರಿಯೆ ನಡೆದೈತಿ, ಬೈಲಾ ಪ್ರಕಾರ ಚುನಾವಣೆ ಮಾಡಬೇಕಾಗಿತ್ತು. ಅನಧಿಕೃತವಾಗಿ ಏನೈತಲ್ಲ, ಯಾವುದೇ ಸುಮ್ ಸುಮ್ಮನೆ ಯಾರು ಬಂದ್ರು ಅವ್ರಿಗೆ ಫಾರ್ಮ್ ಕೊಟ್ರ. ಈ ಹುಡುಗಗ ಒಂದ್ ಎಕ್ಸ್ಟ್ರಾ ಫಾರ್ಮ್, ನಮ್ಮ ಮನ್ಯಾಗ ಸ್ವಲ್ಪ ಸಮಸ್ಯೆ ಅದ್ರಿ, ನಮಗ್ ಒಂದ್ ಎಕ್ಸ್ಟ್ರಾ ಫಾರ್ಮ್ ಕೊಡ್ರಿ, ಅವ್ರು ಬರಕ್ ಆಗಂಗಿಲ್ಲ, ನಾ ವೋಟರ್ I D ಮಾಡಿಸ್ತೀನಿ ಅಂತಂದ್ರೆ ಕೊಟ್ಟಿಲ್ಲ ಅವ್ರು. ಅವ್ರಿಗೆ ಕರ್ಕೊಂಬ ಅಂದ್ರು. ಈಗ ಏನೈತಿಲ್ಲ ಬೈಲ ಇದು ಎಲ್ಲಾನು ಸಿಕ್ಕ ಸಿಕ್ಕಾಕೊಂಡ್ಬಿಟ್ರ ಗದ್ದಲ ಆಗೈತಿ, ಇಲ್ಲಿ ಗೊಂದಲ ಆಗೈತಿ. ಎಲ್ಲ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಹರಿದಾಡ್ಬಿಟ್ಟಿದ್ರು, ಅದು ಎಲ್ಲ ವಿಷಯಗಳನ್ನು ಕೂಡ ಹರಿದಾಡ್ಬಿಟ್ಟವು ಇವ್ರು ಮಾಡಿದ ಕೆಲಸ.
ಯಾರು ಸಿಂಗಲ್ ಕೇಳ್ತಾರ ಟಾರ್ಗೆಟ್ ಮಾಡಿ ಹೊಡ್ಯಾಕ್ ಹೋಗ್ತಾರ ಅವ್ರಿಗೆ.
ಈಗ ನಾವು ಇವತ್ತು ಪ್ರೆಸ್ ಮೀಟ್ ಮಾಡ್ತೀವಿ, ಇವತ್ತು ನಾವು ಹೇಳ್ತೀವಿ, ಇವ್ ನಾವು ಅವ್ರ ವಿರುದ್ಧ ಇಲ್ಲ, ಅವ್ರು ಮಾಡಿದಂತ ಕೆಲಸ ಅದಲ್ಲ, ಅದಕ್ಕೆ ನಾವು ವಿರುದ್ಧ ಮಾಡಬೇಕಾಗ್ತೈತಿ. ಯಾಕಂದ್ರೆ ಇದು ಯಾರ್ದು ಅಪ್ಪಂದ ಆಸ್ತಿ ಅಲ್ಲ, ಸಮುದಾಯದ ಆಸ್ತಿ ಅಲ್ಲ ಇದು, ಭಿಕ್ಷೆ ಬೇಡಿ ಎತ್ತಂತದ ಆಸ್ತಿ ಅಲ್ಲ ಇದು.
ಹೇಳ.
ಈಗ ಭಿಕ್ಷೆ ಬೇಡಿ ಎತ್ತಿದ್ದ ಆಸ್ತಿಗೆ ಇವ್ರು ಈ ರೀತಿ ದುರ್ಬಳಕೆ ಮಾಡಿ ಸಮುದಾಯಕ್ಕೆ ಹಾನಿ ಮಾಡಿದ್ರೆ ಶಿಕ್ಷಣ ಸಂಸ್ಥೆ ಅಂತ ಹೇಳ್ತಾರೆ.
ಹಾಂ, ಯಾರು?
ಶಿಕ್ಷಣ ಸಂಸ್ಥೆ ಪ್ರಗತಿಯಲ್ಲಿ ಹೋಗ್ಬೇಕಾಗಿತ್ತು. ಆರಾರು ನೂರು ಏಳ್ನೂರು ಬ್ಯಾಚ್ ಇದ್ದು, ಇವತ್ತಿಗೆ ಎಪ್ಪತ್ತರವತ್ತು ಬ್ಯಾಚ್ ಇಲ್ಲ.
ಹ್ಞೂ
ಈಗ ಸಂಸ್ಥೆ ಮುಚ್ಚುವ ನಿಟ್ಟಿನಲ್ಲಿ ಹೊಂಟೈತ್ರಿ.
ಹ್ಞೂ
ಇವ್ರ ನಿರ್ಲಕ್ಷ್ಯದಿಂದ ಅಲ್ರಿ, ಇವ್ರು ನಾವು ಬಂದು ನಾವು ಮಾಡ್ತೀವಿ, ನಾವು ಬಂದು ನಾವು ಮಾಡ್ತೀವಿ, ನಾವು ಯಾಕೆ ಇವ್ರಿಗೆ ಪ್ರಶ್ನೆ ಮಾಡಕತ್ತೀವಿ ಅಂತಂದ್ರ, ಈ ಹಿಂದೆ ಚುನಾವಣೆ ನಡೆದಾಗ ಇವ್ರಿಗೆ ನಾವೇನೈತಲ್ಲ ಮತ ಕೊಟ್ಟು ಅಧಿಕಾರಕ್ಕೆ ತಂದಿಟ್ಟವ್ರಿ ಇವ್ರು.
ಹ್ಞೂ.
ಇವ್ರಿಗೆ ಎದ್ರ ಸಲುವಾಗಿ ತಂದಿವ್ರಿ ನಾವು ಸಮುದಾಯದವರು? ಇಪ್ಪತ್ತೈದು ಜನ ಅದಾರ. ಇಪ್ಪತ್ತೈದು ಜನದಲ್ಲಿ ಎಲ್ಲರೂ ಹಂಗೆ ಇರಂಗಿಲ್ಲ, ನಾವ್ ಯಾರು ಹಂಗ ಹಿಂಗನು ಅಂತ ಅನ್ನಂಗಿಲ್ಲ. ನೀವು ಮಾಡಿದ್ದಂದ್ರ ಲೋಪದೋಷ ಕಂಡು ಬರಾಕತ್ತೈತಲ್ರಿ. ನೀವು ಏನೇನ್ ಭ್ರಷ್ಟಾಚಾರ ಮಾಡ್ರಿ, ಎದ್ರ ಬಗ್ಗೆ ಮಾಡ್ರಿ, ಏನೇನ್ ಮಾಡ್ರಿ, ಏನೇನಿಲ್ಲ, ನೀವು ಎಲ್ಲೆಲ್ಲಿ ಏನೇನ್ ಮಾಡ್ರಿ ಎಲ್ಲಾನು ಕೂಡ ಇಲ್ಲಿ ದಾಖಲಾತಿ ಸಮೇತ ಕುಂತೀವಲ್ಲ ನಿಮ್ ಜೊತೆ. ನೀವೇ ನೀವು ಮಾಡ್ಬೇಕಾಗಿದ್ದ ಕೆಲಸ ನಾವು ಮಾಡಕತ್ತೀವಿ. ನೀವೇ ಸಮುದಾಯಕ ಪ್ರತಿ ವರ್ಷ ಪ್ರಾಮಾಣಿಕವಾಗಿ ಲೆಕ್ಕಪತ್ರ ಕೊಟ್ರ, ಲೆಕ್ಕ ಶೋಧನೆ ಕೊಟ್ರ, ನಾವ್ ಯಾಕೆ ನಿಮಗೆ ಕೇಳ್ತಿದ್ದೀವಿ?
ಆಡಿಟ್ ಆಗಿಲ್ಲ, ಆಡಿಟ್ ಆಗಿಲ್ಲ.
ಆಡಿಟೇ ಮಾಡಿಲ್ಲ. ಮತ್ತೆ ಆಡಿಟ್ ಯಾಕೆ ಮಾಡಿಲ್ಲ? ಆಡಳಿತ ಸಂಸ್ಥೆಯಲ್ಲಿ ಮತ್ತೆ ನೀವು ಯಾವ ಹುದ್ದೆ ಮ್ಯಾಗಿದ್ರಿ, ನೀವು ಯಾವ ಲೆವೆಲ್ ಮ್ಯಾಗ ನೀವು ಆಡಳಿತ ಮಾಡಿದ್ರಿ? ನೀವು ಆಡಿಟ ನಿಮಗ್ ಮಾಡಕ್ ಆಗಿಲ್ಲ ಅಂತಂದ್ರ ನೀವು ಎದಕ್ ಮಾಡಿದ್ರಿ ಮತ್ತೆ ಅಧಿಕಾರ? ಅಧಿಕಾರ ಮಾಡ್ಬೇಕಾಗಿತ್ತಂದ್ರ ಸಂಪೂರ್ಣವಾಗಿ ನೀವು ಆಡಳಿತ ಆಡಿಟ್ ಮಾಡ್ಬೇಕಾಗಿತ್ತು. ಆಡಿಟ್ ಮಾಡ್ಲಾರ್ದಕ್ಕ ಮತ್ತೆ ನಲವತ್ತೈದು ಲಕ್ಷ ರೂಪಾಯಿ ಪಣ್ಣಾಂಡಿ ಬಿದ್ದದಲ್ಲ, ಸಮಿತಿ ಅವ್ರು ಮಾಡ್ಲಾರ್ದ ತಪ್ಪೇ ಅಲ್ಲ ಅದು. ಆಡಿಟ್ ಅವ್ರು ಮಾಡಿದ್ರ ಜಿ ಎಸ್ ಟಿ ಅವ್ರು ಯಾಕೆ ನೋಟಿಸ್ ಕಳಿಸ್ತಿದ್ರು? ಅವ್ರು ಆಡಿಟ್ ಮಾಡ್ಲಾರ್ದ ಕಾರಣಕ್ಕಾಗಿನೇ ನಾಲ್ಕೈದು ಬಾರಿ ಸರ್, ನಾಲ್ಕೈದು ಬಾರಿ ನೋಟಿಸ್ ಕಳಿಸಿದ್ರು, ಉತ್ತರ ಕೊಟ್ಟಿಲ್ಲ ಇವ್ರು. ಉತ್ತರ ಕೊಡ್ಲಾರ್ದಕ್ಕೆ ಇವತ್ತಿಗೆ ಅಕೌಂಟ್ ಕೂಡ ಫ್ರೀಸ್ ಫ್ರೀಸ್ ಆಗ್ಯಾವ ಸರ್. ಈಗ ಅಲ್ಲಿ ಕೆಲಸ ಮಾಡ್ತಾರ, ಪಗಾರ ಎಲ್ಲಿಂದ ಕೊಡ್ತಾರ ಸರ್ ಇವ್ರು? ಅಕೌಂಟೇ ಫ್ರೀಸ್ ಆಗ್ಬಿಟ್ಟವು ಸಂಸ್ಥೆದು. ಈಗ ಪಗಾರ ಹೆಂಗ್ ಕೊಡೋರು ಸರ್ ಇವ್ರು? ನಾಲ್ಕು
ಈ ಶಿಕ್ಷಣ ಸಂಸ್ಥೆ ಒಳಗೆ ಅನುದಾನ ಎಷ್ಟು ಅದಾವು?
ಸಮಿತಿ ಒಳಗ ಉಪಾಧ್ಯಕ್ಷರಿದ್ರು, ಅವರಿಗೆ ಅಸಿಸ್ಟೆಂಟ್ ಟೀಚರ್ ಅಂತ ಹೇಳಿ ನೇಮಕ ಮಾಡಿದ್ರು.
ಹೆಸರು ಹೇಳ್ರಿ ಯಾರು?
ಎಡಿ ಗೋಲಂದಾಜ್ ಅಂತ ಹೇಳಿ ಇಲ್ಲ ಐತಿ ನೋಡ್ರಿ. ಅವರಿಗೆ ಬಾಕ ಇದು ಏನೈತಲ್ಲ ಜಿಲ್ಲಾಧಿಕಾರಿ ವಕ್ಫ್ ಅಧಿಕಾರಿಗಳು ನೇಮಕ ಮಾಡ್ಯಾರ. ಈ ಹಿಂದೆ ಸಮಿತಿಗೆ ಉಪಾಧ್ಯಕ್ಷ.
ಎಡಿ ಗೋಲಂದಾಜ.
ಈ ಹಿಂದೆ ಸಮಿತಿಗೆ ಉಪಾಧ್ಯಕ್ಷರು ಈಗ ಏನೈತಲ್ಲ ಅಸಿಸ್ಟೆಂಟ್ ಟೀಚರ್ ಆಗಿ
ಹಿಂದಿನ ಈಗೇನು ಆರಂಭ ಮಾಡ್ತಿದ್ದಿರಲ್ಲ ಅವ್ರದ್ದೆಲ್ಲ ಪಟ್ಟಿ, ಅವ್ರದ್ದೆಲ್ಲ ಅವ್ರ ಸಮಿತಿಯವ್ರು ಅದಲ್ಲ, ಸಮಿತಿಯವ್ರು ಯಾರ್ಯಾರು ಅದಾರ ಅನ್ನೋದ್ರ ಪಟ್ಟಿ ಐತಿ ನಿಮ್ಮ ಕಡೆ?
ಹಾ ಆ ಅದೇ ಸಮಿತಿಯಲ್ಲಿ ಇದ್ದಂಥವ್ರು ಐತಲ್ಲ,
ಎಫ್ ಆರ್ ಐತಲ್ಲ,
ಎಫ್ I R copy ಒಳಗೆ ಅದಲ್ಲ ಎಲ್ಲ.
ಇದು ಯಾವ್ದಪ್ಪ ಇದು ಹೈಸ್ಕೂಲ್ಗೆ ಏನು ಕಾಲೇಜ್ ನೇಮಕ ಮಾಡ್ಬೋದು?
ಇದು High school
F I R copy ಎಲ್ಲಿ?
ಇಲ್ಲ ಐತಿ, ತೋರಿಸ್ರಿ
ಕೊಡ್ರಿ.
ಇವರು ಖಾಲಿ ಇದ್ದು ಅಂಜುಮನ್ ಸಂಸ್ಥೆಯಲ್ಲಿ ನಾಲ್ಕು ಹುದ್ದೆ ಖಾಲಿ ಇದ್ದು, ಆ ಖಾಲಿ ಇದ್ದಂಥ ಹುದ್ದೆಗಳಿಗೆ ಒಮ್ಮೆ ನೋಟಿಫಿಕೇಶನ್ ಮಾಡಿದ್ರು. ಮತ್ತ ಮತ್ತೆ ಬೇರೆ ವಿಚಾರಲಿಂತ ಏನೈತಲ್ಲ ಮತ್ತೆ ಎರಡನೇ ನೋಟಿ ನೋಟಿಫಿಕೇಶನ್ ಮಾಡಿದ್ರು. ಇಲ್ಲಿ ಮೇ ಪ್ರಮುಖವಾಗಿ ಬರ್ದಾರ, ಬೇಕಾಗಿದ್ದಾವೆ ಎರಡನೇ ಕರೆ. ಈ ಹಿಂದೆ ಒಂದು ಕರೆ ಕೊಟ್ಟಿದ್ರು.
ಯಾವ ಪತ್ರಿಕೆ ಒಳಗೆ ಕೊಟ್ಟರು?
ಇದು ಅವರು ಡೈಲಿ ಪೇಪರ್ನಾಗ ಕೊಟ್ಟಾರ ಸರ್. ಇದು ನಮಗೆ ಕಟಿಂಗ್ ಸಿಕ್ಕೈತಿ ನಮ್ಮ ಹತ್ರ.
ಅಲ್ಲ ಅಲ್ಲ, ಅದಕ್ಕೆ ಪೇಪರ್ ಹೆಸರನ್ನು ಗೊತ್ತಿಲ್ಲ.
ಸರ್ ಪ್ಲಾಂಟ್ ನೋಡ್ರಿ.
ಪೇಪರ್ ಹೆಸರನ್ನು ಗೊತ್ತಿಲ್ಲ.
ಪೇಪರ್ ಹೆಸರು ಅಂತೂ ಇಲ್ರಿ ಇದ್ರ.
ಪೇಪರ್ ಹೆಸರು ಇಲ್ಲ ಅಂದ್ರೆ ಅದಕ್ಕೆ ಕೊಟ್ಟ ಅದ್ರದ್ದು
ಹಾಂ
ಅಂದ್ರೆ ಇವ್ರು ಕೊಟ್ಟಿಲ್ಲ ಅಂದಂಗ. ಅಂದ್ರೆ ಇವರು ಸಮುದಾಯಕ್ಕೆ ಈಗ ಅಂತೂ ನಮ್ಮ ಹತ್ರ ನಮ್ಮ ಕಡೆ ಅಂತೂ ದಾಖಲಾತಿ ಐತಿ, ಪೇಪರ್ ಕಟಿಂಗ್ ಅಂತೂ ನಮ್ಮ ಕಡೆ ಐತಿ,
ಅಲ್ಲೇ ಸರ್.
ಪಾಂಪ್ಲೆಟ್ ಮಾಡಿ ಹಚ್ಚಿರ್ಬೇಕು,
ಹೌದ್ರಿ?
ಹಾಂ, ಪಾಂಪ್ಲೆಟ್ ಮಾಡಿ ಪಾಂಪ್ಲೆಟ್ ರೀ ಅದು,
ಪಾಂಪ್ಲೆಟ್ ಮಾಡಿ ಹಚ್ಚಿರ್ಬೇಕು.
ಪಾಂಪ್ಲೆಟ್ ಮಾಡಿ ಪಾಂಪ್ಲೆಟ್ ಮಾಡಿ ಕರೆ ಕೊಡಕ್ ಬರ್ತದೆ ಸರ,
ಪಾಂಪ್ಲೆಟ್ ರೀ ಅದು,
ಅದು ನಿಮ್ಗೆ ಗೊತ್ತು.
ಹೌದಿಲ್ರಿ? ಅದ್ರ ಸಂಬಂಧ ರೀ ಇದು ನಮ್ಮ ಕಡೆ ಅಂತ ಪತ್ರಿಕೆದೊಳಗೆ ಕೊಟ್ಟಿದ್ದ ಕರೆ ಐತಿ.
ಪಾಂಪ್ಲೆಟ್ ಅದು.
ಇದು ಪತ್ರಿಕೆಯನ್ನು ಕೂಡ ನಾವು ಹುಡುಕಾಡಿ ತೆಗಿತೀವಿ, ನಮ್ಮ ಹತ್ರ ಐತಿ. ಮುಂದೆ ಬರುವಂಥ ದಿನಮಾನಗಳಲ್ಲಿ ಅದು ಕೂಡ ಸ್ಪಷ್ಟ ತೋರಿಸ್ತೀವಿ.
ಓಕೆ,
ಇದ್ರಾಗ ಎರಡನೇ ಕರೆ ಮಾಡ್ಯಾರ, ಇದ್ರಾಗೂ ಅವ್ಯವಹಾರ ಮಾಡ್ಯಾರ. ಈ ನಾಲ್ಕು ಹುದ್ದೆಯಲ್ಲಿ ಡಿ ಡಿ ಪಿ ಅವರು ಆದೇಶ ಮಾಡ್ಯಾರ. ಈ ಎರಡನೇ ಕರೆ ಕರೆದಿದ್ದ ಸಲುವಾಗಿನೇ ಅವ್ರು ನಿಷ್ಕ್ರಿಯನ ಮಾಡಿಬಿಟ್ರಿ. ಇದು ಇದು ಭರ್ತಿನ ಮಾಡ್ಕೋಬೇಡ್ರಿ ಅಂತೇಳಿ ಕ್ಯಾನ್ಸಲೇಷನ್ ಕೊಟ್ಬಿಟ್ರು ಅವರು. ಇದಕ್ಕೆ ಏನೈತಲ್ಲ ತನಿಖೆ ಮಾಡ್ರಿ ಅಂತೇಳಿ ವರದಿ ಬರ್ದಾರ.
ನೇಮಕ ಮಾಡ್ಕೊಂಡ್ರೇನ್ರಿ ಅದು?
ಏನ್ರಿ
ನಾಲ್ಕು ಜನ ನೇಮಕ ಮಾಡ್ಕೊಂಡ್ರ?
ಅದು
ಮಾಡ್ಕೊಂಡಿಲ್ರಿ. ಯಾ ಈಗ ಮೊದಲನೇ ಕರೆ ಕಡ್ದ ಕೊಟ್ಟಾಗ ಬಂದಿದ್ರು, ಅವರಿಗೆ ಆಯ್ಕೆ ಮಾಡಿದ್ರು. ಈಗ ಅವ್ರು ಆಯ್ಕೆ ಮಾಡಿದವ್ರಿಗೆ ಕೈ ಬಿಟ್ಟು ಮತ್ತೊಂದು ಕರೆ ಕರೆದ್ರು.
ಎರಡು
ಮೊದಲು ಆಯ್ಕೆ ಮಾಡಿದ್ರು, ಆಯ್ಕೆ ಮಾಡಿದವರಿಗೆ ಕೈ ಬಿಟ್ಟು ಮತ್ತೊಂದು ಮಾಡಿದ್ರು.
ಪ್ರಜಾನಿ.
ಇಷ್ಟು ವಿಷಯಗಳನ್ನು ನಾವು ನಿಮ್ಮ ಮುಂದೆ ಇಟ್ಟಿವಿ. ಕಬರಸ್ಥಾನದ ವಿಷಯ ಐತಿ ಇದರಲ್ಲಿ.
ಈಗ ಒಟ್ಟಾರೆ ನಿಮ್ಮದು ಬೇಡಿಕೆ
ಮತ್ತು ಅಧ್ಯಕ್ಷ ಅಧ್ಯಕ್ಷರು ಅಲ್ಲಾಬಕ್ಷ ನಾಯ್ಕೋಡಿ ಅಂತಿದ್ರು ಆ ಸಂದರ್ಭದಲ್ಲಿ.
ಯಾರು ಯಾರು ಅಧ್ಯಕ್ಷರು ಯಾರು? ಓಕೆ.
ಅವ್ರ ನೇತೃತ್ವದಾಗ ಅದು ಡಿಪಾಸಿಟ್ ಆದ. ಇದು ಅಂಜುಮನ್
ಅಲ್ಲ, ಅವ್ರ ನೇತೃತ್ವದಾಗ ಏನು ಸಂಸ್ಥೆ ಖಾತೆಗೆ ಆಯಿತು, ಅವ್ರ ಖಾತೆಗೆ ಆಯಿತು,
ವೈಯಕ್ತಿಕ ಖಾತೆಗೆ ಐತಿ ಸರ್. ವೈಯಕ್ತಿಕ ಈಗ ನಮ್ಮ ಸಂಸ್ಥೆದು ಖಾತೆ ಇರ್ತಾವೆ ಸರ್, ಸಂಸ್ಥೆ ಖಾತೆಗೆ ಜಮಾ ಮಾಡಬೇಕಾಗಿತ್ತು.
ತಮ್ಮ ಅಲ್ಲಾಬಕ್ಷ ನಾಯ್ಕುಡಿಯವ್ರ ಖಾತೆಗೆ ಆಯಿತು.
ಅವರು ಒಂದು ಪ್ರತಿಷ್ಠಿತ ಒಂದು ಯಾವುದೇ ಬ್ಯಾಂಕಲ್ಲಿ ಅದನ್ನು ಮತ್ತೊಂದು ಖಾತೆ ಮಾಡಿ ಅವ್ರು ಇಟ್ಟಾರ. ಅದು ಸಂಪೂರ್ಣ ದಾಖಲಾತಿ ಬಹಿರಂಗಪಡಿಸ್ತೀವಿ.
ಅಲ್ಲ, ಅದನ್ನೇ ಖಾಸಗಿ ವ್ಯಕ್ತಿ ಹೆಸರಿನಲ್ಲಿ ಅಂತ ಬರೆದಿರಲ್ಲ.
ಬ್ಯಾಂಕ್ ಹೆಸರು ಐತಿ.
ಅಲ್ಲ, ಬ್ಯಾಂಕ್ ಹೆಸರು ಬಿಡ್ರಿ, ಖಾಸಗಿ ವ್ಯಕ್ತಿ ಅಂದ್ರಲ್ಲ, ಇವ್ರೆ ಅಲ್ಲಾಬಕ್ಷ ನಾಯ್ಕುಡಿನ ಬೇರೆಯವರು.
ಈಗ ಅವರೇ ಅವರೇ
ಮುಗೀತು.
ಅವ್ರ ಹೆಸರಲ್ಲಿ ಅವ್ರ ಟೀಮ್ ಇಪ್ಪತ್ತೈದು ಮಂದಿ.
ಅಲ್ಲ, ಅಕೌಂಟ್ ಒಬ್ಬರ ಹೆಸರಲ್ಲಿ ಐತೆ, ಇಪ್ಪತ್ತೈದು ಮಂದಿ ಹೆಸರಲ್ಲಿ ಐತೆ?
ಒಬ್ರು ಒಬ್ರ ಹೆಸರು.
ಒಬ್ಬರ ಹೆಸರು.
ಈಗ ಎರಡನೇದು ಶಾದಿ ಮಹಲ್, ಅಂಜುಮನ್ ಸಂಸ್ಥೆಯ ಶಾದಿ ಮಹಲ್ ಕಟ್ಟಡದ ನಿರ್ಮಾಣಕ್ಕಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿತ್ತು. ಪಿ ಡಬ್ಲ್ಯೂ ಡಿ ಇಲಾಖೆದವ್ರಿಗೆ ಇವರು ಪತ್ರ ಬರ್ದಾರ, ಕೆಲಸ ಎಲ್ಲಿ ತನಕ ಆಗೈತಿ, ಎಷ್ಟು ಅಮೌಂಟ್ ಆಗೈತಿ, ಅದನ್ನ ವರದಿ ಕೊಡ್ರಿ ಅಂತೇಳಿ. ಇವ್ರ ಸಮಿತಿಯವ್ರು ಯಾರೂ ವರದಿ ಕೊಟ್ಟಿಲ್ಲ. ಇದು ಇಪ್ಪತ್ತೈದು ಲಕ್ಷ ರೂಪಾಯಿದೊಳಗೆ ಒಂದೇ ದಿನ ಇಪ್ಪತ್ತ್ಮೂರು ಲಕ್ಷ ಚಿಲ್ಲರ್ ರೂಪಾಯಿ ಇವರು ವಿಡ್ರಾಲ್ ಮಾಡಿದ್ರು.
ಇಪ್ಪತ್ತೈದು ಲಕ್ಷ ಯಾವಾಗ ಮಂಜೂರಾಗಿತ್ತು?
ಎರಡು ಸಾವಿರದ ಹತ್ತೊಂಬತ್ತು ಹದಿನೆಂಟರ ಹದಿನೇಳು ಹದಿನೇಳರಾಗ ಇಲ್ಲಿ ಸ್ಟೇಟ್ಮೆಂಟ್ ಲಾಂಚ್.
ಹದಿನೇಳರಾಗ.
ನಾವು ಹತ್ತಾರು ಬಾರಿ ಚುನಾವಣೆ ಮಾಡ್ರಿ ಅಂತೇಳಿ ಅರ್ಜಿ ಕೊಟ್ಟಿವಿ, ಅವರಿಗೂ ಕೊಟ್ಟಿವಿ.
ಸರ್, ಒಂದು ಪ್ರಶ್ನೆ ಒಂದು ಪ್ರಶ್ನೆ ತಗೊಂಡಿದ್ದೀನಿ ಸರ್.
ಅವ್ರು ಯಾವುದೇ ರೀತಿ ಪ್ರಕ್ರಿಯೆನ ಮಾಡಂಗಿಲ್ಲ.
ಅವ್ರಿಗೆ ಇನ್ಕಮ್ ಐತ್ರಿ, ಅವ್ರು ಯಾಕೆ ತಗೊಂತಾರ? ಇನ್ಕಮ್ ಇದ್ದಿದ್ಕ ಅವ್ರು ಕೊಡಾಕ್ತಿಲ್ಲ. ಮತ್ತೆ ಇರ್ರಿ, ಅಧಿಕಾರಿ ಬಂತಂದ್ರೆ ನಮ್ಮ ಇನ್ಕಮ್ ಹೋಗ್ತೈತಿ. ಅದ್ರ ಸಂಬಂಧ ಅವರು ಅಧಿಕಾರ ನಮ್ಗೆ ಇರ್ಲಿ, ಹಿಂಗಾಗಿ ಇವ್ರು ಜಗಳ ಹಾಕಿಬಿಡುದು, ಎರಡು ಪಾರ್ಟಿ ಮಾಡಿಬಿಡುದು, ಈ ಕಡೆ ಎತ್ತ ಎರಿಗೆ ಜಗ್ತು, ಕೋಣ ಕೆರಿಗೆ ಜಗ್ತು. ಹಿಂಗಾಗಿ ಎಲೆಕ್ಷನ್ ಮಾಡಕ್ ಕೊಡೋದಿಲ್ಲ ಇವರು. ಇಲೆಕ್ಷನ್ ಆದ್ರೆ ಇವ್ರಿಗೆ ಲಾಭ ಕಡಿಮೆ ಆಗ್ತೈತಿ.
ಈಗ ಮತದಾರ ಪಟ್ಟಿ
ನಿಮ್ಮ ಹೆಸರು ಹೆಸರು
ಆಮೇಲೆ ಅದ್ರ ತಿದ್ದುಪಡಿಗೆ ಅವಕಾಶ ಕೊಡ್ಬೇಕಾಗಿತ್ತು, ಅದು ಇನ್ನೂವರೆಗೆ ಆಗಿಲ್ಲ. ಈಗ ನಾವು ಆಗ್ರಹಿಸುವುದೇನಂತಂದ್ರೆ ನಮಗ.
ಇದಕ್ಕೆ ಬಿಡೋದಿಲ್ಲ. ಇದು ಒಂದು ನೆಲೆಗೆ ಹಚ್ಚತಕ್ಕ ನಾವಿನ್ನು ಬಿಡೋದಿಲ್ಲ. ಯಾಕಂತಂದ್ರೆ ಇನ್ನೂ ಇಷ್ಟು ಇವತ್ತ ಒಂದು ಹತ್ತು ಇಪ್ಪತ್ತು ಮಂದಿ ಇರ್ಬೋದು, ಇವತ್ತು ನಾಳೆ ಎರಡ್ನೂರು ಮಂದಿನೂ ಕೂಡಿಸ್ತೇವೆ, ಎರಡು ಸಾವಿರ ಮಂದಿನೂ ಕೂಡಿಸ್ತೇವೆ. ಯಾಕಂದ್ರೆ ನಾವು ವಕ್ಫ್ ಕಮಿಟಿಗೆ, ಜಿಲ್ಲಾ ವಕ್ಫ್ ಕಮಿಟಿ ಇರ್ಬೋದು, ಸ್ಟೇಟ್ ವಕ್ಫ್ ಮಂಡಳಿ ಇರ್ಬೋದು, ಅಲ್ಲಿ ತನಕ ನಮ್ಮ ಹೋರಾಟ ನಾವು ವಿಸ್ತಾರ ಮಾಡ್ತೇವೆ. ಅದು ಏನೇ ಆದರೂ ಕೂಡ ನಮ್ಮ ಸಂಸ್ಥೆ ಉಳಿಬೇಕಾಗ್ತದ, ನಮ್ಮ ಸಂಸ್ಥೆ ಆಸ್ತಿ ಉಳಿಸಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಈ ಕೂಡಿರ್ತಕ್ಕಂಥ ಇವತ್ತು ಬಂದಿರತಕ್ಕಂಥ ಈ ಎಲ್ಲ ಜನ ನಾವು ಯಾರ ವಿರುದ್ಧವೂ ಅಲ್ಲ, ಯಾರ ಪರವೂ ಅಲ್ಲ. ಸಂಸ್ಥೆಯ ಕಳಕಳಿಗೋಸ್ಕರ ನಮ್ಮ ಹೋರಾಟ. ಇಲ್ಲಿ ಯಾರು ನಮಗ ಇಲ್ಲಿ ಇದು ಮಾಡ್ರಂತೂ ನಮ್ಗೆ ಹೇಳಿಲ್ಲ, ಹಿಂಗೆ ಮಾಡಬೇಡಂತ ನಮ್ಗೆ ಯಾರು ಒತ್ತಡ ಹಾಕಿಲ್ಲ. ಅದಕ್ಕೆ ಒಂದು ಸಂಸ್ಥೆ ಉಳಿ ಉಳಿಬೇಕಾಗ್ಯದ, ನಮ್ಮ ಮುಂದಿನ ಪೀಳಿಗೆ ಬೆಳಿಬೇಕಾಗ್ಯದ, ಒಂದು ಒಳ್ಳೆಯ ಗುಣಮಟ್ಟದ ಶಿಕ್ಷಣ. ಎಷ್ಟು ಮಂದಿ ನಮ್ಮ ಮುಸ್ಲಿಮ ಹೆಣ್ಣು ಮಕ್ಕಳು ಬೇರೆ ಕಾಲೇಜುಗಳಿಗೆ ಹಚ್ಚೋದಿಲ್ಲ, ಇಲ್ಲಿ ಏನೋ ನಮ್ಮದಾದಂತ ಹಚ್ತಾರೆ. ಅಲ್ಲಿ ಶಿಕ್ಷಣದ ಗುಣಮಟ್ಟ ಇಲ್ಲಪ್ಪ ಅಂತಂದ್ರೆ ಅಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಮೆರಿಟ್ನು ಒಂದು ಪರ್ಸೆಂಟೇಜ್ ತೆಗಿಯಕ್ಕೂ ಆಗೋದಿಲ್ಲ. ಅವಾಗ ಏನು ಮಾಡ್ತಾರೆ, ತಂದೆ ತಾಯಿ ಬಿಡಿಸಿಬಿಡ್ತಾರೆ. ಬಿಡಿಸಿ ಎಲ್ಲಿ ಕಳಿಸ್ತಾರೆ? ಸೆಂಟ್ರಿಂಗ್ ಕೆಲ್ಸಕ್ಕೋ ಮತ್ತೊಂದು ಕೆಲ್ಸಕ್ಕೋ ಕಳಿಸ್ತಾರೆ. ಅದಕ್ಕಾಗಿ ಹೊಣೆಗಾರ ಯಾರಪ್ಪ ಅಂತಂದ್ರೆ ನಮ್ಮ ಸಂಸ್ಥೆ. ಒಳ್ಳೆ ಶಿಕ್ಷಣ ಶಿಕ್ಷಣ ಕೊಡುವಂಥ ಶಿಕ್ಷಕರು ಕೂಡ ಅಷ್ಟೇ ಅದ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಅವ್ರು ಏನು ಹೇಳ್ತಾರೋ ಅವ್ರಿಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾವು ಕೂಡ ಅದ್ರ ವಿಚಾರ ಮಾಡಿದ್ರೆ ತೀರಾ ಸರಿಯಾಗಿ ಹೇಳೋದಿಲ್ಲ. ಆ ಎಲ್ಲವನ್ನು ನಾವು ಅಮೂಲಾಗ್ರವಾಗಿ ಬದಲಾವಣೆ ಮಾಡುವಂಥ ಕಳಕಳಿಯಿಂದ ನಾವಿವತ್ತ ತಮ್ಮನ್ನೆಲ್ಲರೂ ಇಲ್ಲಿ ಕರೆದಿದ್ದೇವೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಥೆಗೆ ಆಗಿರ್ತಕ್ಕಂಥ ನಷ್ಟವನ್ನು ನಾವು ಬರಲಿರುವ ದಿನಗಳಲ್ಲಿ ಹೇಗೆ ಸರಿಪಡಿಸಬೇಕೆನ್ನುವಂಥ ಕಾರಣಕ್ಕಾಗಿ ನಾವಿಲ್ಲಿ ಕೂಡಿದ್ದಾಗಿದೆ. ಇನ್ನೂ ಅನೇಕ ನಮ್ಮ ಸಹೋದರರು. ಕೆಲ.